ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯಃ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ನಾರಾಯಣ. ವರಾಹನ ವಿಶ್ವರೂಪವನ್ನ ಪರಿಚಯ ಮಾಡುತ್ತಾ ಪೃಥ್ವೀದೇವಿ ಮಾಡಿದ ಪ್ರಾರ್ಥನೆಯನ್ನು ನಾವು ನೋಡ್ತಾ ಇದ್ದೆವು. ಹಿಂದೆಯೂ ನನ್ನನ್ನು ನೀನು ಎತ್ತಿ ಮೇಲಕ್ಕಿಟ್ಟವನು. ಇಡೀ ಪಂಚಭೂತಗಳ ಮಾತ್ರ ಅಲ್ಲ, ಎಲ್ಲ ಸ್ವತ್ತುಗಳು ಕೂಡ ನಿನ್ನ ವಶದಲ್ಲೇ ಇರುವಂಥವುಗಳು ಅಂತೆಲ್ಲ ಸ್ತೋತ್ರ ಮಾಡ್ತಾ, ಬಹುಶಃ ನಿನ್ನೆ ಹೇಳಿದ ಒಂದು ಸಾಲು ಈ ಟೆಕ್ಸ್ಟ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿ ಬಂದಿದೆ ಅನ್ಸುತ್ತೆ. 14ನೇ ಶ್ಲೋಕ ನಾನು ಇನ್ನೊಮ್ಮೆ ಹೇಳ್ತೇನೆ, ಅಲ್ಲೇನೋ ಬೇರೆ ತರ ಇದ್ದ ಹಾಗಿತ್ತು. ಪರಾತ್ಮನೇ ನಮಸ್ತೇಸ್ತು ನಮಸ್ತೆ ಪುರುಷಾತ್ಮನೇ ಪ್ರಧಾನ ಪುರುಷೌ ವ್ಯಕ್ತ ಕಾಲಭೂತಾಯ ತೇ ನಮಃ. ಅದನ್ನಲ್ಲಿ ಪಾಲ್ ಮಾಡಿದ ಹಾಗಿತ್ತು ಅದೇನೋ ಅಂದ್ರೆ ಅದರ ಸ್ವಾರಸ್ಯ ಹೊರಟೋಗುತ್ತೆ. ಪ್ರಧಾನ ಪುರುಷ ವ್ಯಕ್ತ ಕಾಲಭೂತಾಯ ತೇ ನಮಃ ಹಾಗೆ ಹೇಳಿದ್ರೆ ಅದರ ಪರಿಪೂರ್ಣತೆಯನ್ನು ನಾವು ವಿವರಣೆ ಕೊಡ್ಲಿಕ್ಕೆ ಸುಲಭ ಆಗುತ್ತೆ. ಇಲ್ಲ ಅಂದ್ರೆ ಅದರ ನಿಜವಾದ ಅಭಿಪ್ರಾಯವೇ ಮರೆಮಾಚಿದಂತಿರುತ್ತೆ, ಪೂರ್ಣ ಅರ್ಥವನ್ನು ಅದು ಕೊಡುದಿಲ್ಲ. ಯಾಕಂದ್ರೆ ಪುರುಷ ಅನ್ನುವ ಶಬ್ದ ಮುಖ್ಯವಾಗಿ ಚತುರ್ಮುಖನ ಪರಿಚಯವನ್ನು ಕೊಡುವಂಥದ್ದು. ಪ್ರಧಾನ ಅಂದ್ರೆ ಪ್ರಕೃತಿಯ ತತ್ವ, ಪ್ರಧಾನ ತತ್ವ ಅಂತ ಹೇಳ್ತಾರೆ. ಅದು ಅಲ್ಲೂ ಕೂಡ ಭಾಗವತದಲ್ಲೂ ಉಲ್ಲೇಖಗೊಂಡಿರುವಂತಹ ಮಾತು. ಅದರ ಜೊತೆಗೆ ವ್ಯಕ್ತ ಅಂತನ್ನೋದು ಸೃಷ್ಟಿಯಾದ ವಿಷಯ,
లేదమ్మా, వాడు బంగారు కూడా పాత బంగారు.
ಕಾಲ ಅನ್ನೋದು ಆ ವಸ್ತುಗಳು ಘಟಿಸುವಾಗ ಅದು ಪ್ರಕೃತಿಯಲ್ಲಿ ಯಾವ ಪಾಯಿಂಟ್ ಅಲ್ಲಿ ನಿಂತಿದೆ ಅಂತ ತಿಳಿಸ್ಲಿಕ್ಕೆ ಅನುಕೂಲಕರವಾಗುತ್ತೆ. ಈಗ ಶಿಲಾಯುಗ, ಲೋಹಯುಗ ಅಂತೆಲ್ಲ ಹೇಳುವುದರ ಅಭಿಪ್ರಾಯ ಇದೆಲ್ಲ ಸುಳ್ಳು. ನಮ್ಗೆ ಮಹಾಭಾರತದಲ್ಲಿ ಶಿಲೆಯ ಪ್ರಯೋಗ, ಆ ಲೋಹಗಳ ಪ್ರಯೋಗ ಅದಕ್ಕಿಂತ ಪೂರ್ವದಲ್ಲೇ ಇತ್ತು. ನಾನು ಹೇಳಿದ್ದು ಸುಮ್ಮನೆ ಒಂದು ಕಾಲದ ಘಟ್ಟವನ್ನು ಗುರುತಿಸುವಾಗ ಕೃಷ್ಣನ ಕಾಲ, ರಾಮನ ಕಾಲ, ಬುದ್ಧನ ಕಾಲ, ಶಂಕರರ ಕಾಲ, ರಾಮಾನುಜರ ಕಾಲ, ಮಧ್ವರ ಕಾಲ ಅಂತ ಏನ್ ಹೇಳ್ತೇವೋ ಅಂತ ಹೇಳುವಿಕೆಗೆ ಕಾರಣಭೂತವಾದ ವಸ್ತು ಕಾಲ. ಅಂತಹ ಕಾಲವನ್ನು ನಿಯಮಿಸುವ, ನಿಯಂತ್ರಣಗೊಳಿಸುವ ಭಗವಂತನ ಸ್ವರೂಪವನ್ನ ಪರಿಚಯ ಮಾಡಿಕೊಡುವಾಗ ಕಾಲಭೂತಾಯ, ಕಾಲ ಸ್ವರೂಪನಾಗಿ ನಿಂತಿರುವ ಓ ಭಗವಂತನೇ ನಿನಗೆ ನಮಸ್ಕಾರ. ಅಲ್ಲಿ ಏನಿದೆ ಶ್ಲೋಕದಲ್ಲಿ? ನೀ ಪ್ರಧಾನ ವ್ಯಕ್ತಭೂತಾಯ ಅಂತ ಏನೋ ಇದೆ. ನಮಸ್ತೆ ಪರಮಾತ್ಮಾತ್ಮನ್ ಅಂತಿದೆ. ಪರಾತ್ಮನೇ ನಮಸ್ತೆ ಸು ನಮಸ್ತೆ ಪುರುಷಾತ್ಮನೇ ಪ್ರಧಾನ ಪುರುಷೋ ವ್ಯಕ್ತ ಕಾಲಭೂತಾಯ ಏನೋ. ತ್ವಂ ಕರ್ತಾ ಸರ್ವಭೂತಾನಾಂ ತ್ವಂ ಪಾತಾಂತೆ ವಿನಾಶಕೃತ್ ಸರ್ಗಾದಿಷು ಪ್ರಭೋ ವಿಷ್ಣು ಪ್ರಭೋ ಬ್ರಹ್ಮ ವಿಷ್ಣು ರುದ್ರಾತ್ಮ ರೂಪಧೃತ್. ನಾರಾಯಣನನ್ನ ಪೃಥಿವಿ ಸ್ತೋತ್ರ ಮಾಡ್ತಾಳೆ. ತ್ವಂ ಕರ್ತಾ ಸರ್ವಭೂತಾನಾಂ, ಎಲ್ಲ ಜೀವಿಗಳನ್ನ ನೋಡಿಕೊಳ್ಬೇಕು ಅನ್ನುವ ಆಜ್ಞೆಯನ್ನು ಅವನಿಗೆ ಯಾರು ಹೊರಡಿಸಿಲ್ಲ. ಆದ್ರೆ ಅವನು ಯಾವತ್ತೂ ಕೂಡ ಆ ಆಜ್ಞೆಯನ್ನ, ಅಂದ್ರೆ ತನಗೆ ಆಜ್ಞೆ ಯಾರು ಕೊಡ್ಲೇ ಇಲ್ಲ ಅಂದ್ರೂ ಕೂಡ ಒಬ್ಬ ಆಜ್ಞೆಯನ್ನು ಪಾಲಿಸೋನು ಹೇಗೆ ಪಾಲಿಸ್ತಾನೋ ಹಾಗೆ ನಿಷ್ಠೆಯಿಂದ ಪಾಲಿಸ್ತಾ ಹೋಗ್ತಾನೆ. ಅಂದಾಗೆ ಕಾಲಭೂತ, ಕಾಲಸ್ವರೂಪನಾಗಿ ತಾನೇ ನಿಂತು ಇಡೀ ಜಗತ್ತನ್ನ ತನ್ನೊಳಗೆ ಇರಿಸಿಕೊಂಡಿದ್ದಾನೆ. ತ್ವಂ ಕರ್ತಾ ಸರ್ವಭೂತಾನಾಂ ತ್ವಂ ಪಾತ, ತರುವವನು ಅವನೇ, ಇಡುವವನು ಅವನೇ, ಕೊಂಡೊಯ್ಯುವವನು ಅವನೇ. ಇಟ್ಟು ತಂದು ಕೊಂಡೊಯ್ಯುವವನೇ ಮೂರು ಬ್ರಹ್ಮರುದ್ರ ಮನುಷ್ಯ ಅನ್ನುವ ಸ್ಥಿತಿಯಲ್ಲಿ ಭಗವಂತನೇ ಅವರಲ್ಲಿ ನಿಂತು ಆಯಾ ಕರ್ಮಗಳನ್ನು, ಅಂದ್ರೆ ತನಗೆ ಅಂತ ಮತ್ತೊಂದು ರೂಪ ತಗೊಳ್ತಾನೆ, ಅದು ವಿಷ್ಣು ಆಗತ್ತೆ. ತಾನೇ ಚತುರ್ಮುಖನಲ್ಲಿ ಒಂದು ರೂಪದಿಂದ ನಿಲ್ತಾನೆ, ಅವನು ಬ್ರಹ್ಮನಾಗ್ತಾನೆ. ತಾನೇ ಇನ್ನೊಂದು ರೂಪದಿಂದ ಶಿವನಲ್ಲಿ ಸೇರ್ಕೊಳ್ತಾನೆ, ಅದು ಶಿವನ ಕಾರ್ಯಗಳನ್ನ ಲೋಕದಲ್ಲಿ ಹೇಳುತ್ತೆ. ಆದ್ರೆ ಇಲ್ಲಿ ಹೇಳ್ತಾರೆ ಅಂದ್ರೆ ಬ್ರಹ್ಮ ವಿಷ್ಣು ರುದ್ರಾತ್ಮ ದೃಕ್ ರೂಪದೃಕ್, ಚತುರ್ಮುಖನಾಗಿ ಪಂಚಮುಖನಾಗಿ ಮತ್ತು ಅನಂತ ತೋಳಿನವನಾಗಿ ಹೊರಗಡೆ ಕಾಣುವಂತಹ ಶಕ್ತಿಯೊಳಗೆ ತಾನು ನೆಲೆಸಿ ಅದಕ್ಕೊಂದು ಸ್ವರೂಪವನ್ನ ಕಲ್ಪಿಸಿಕೊಟ್ಟು ಧೃತ್ ಅಂತ ಹೇಳಿದ್ರು. ಆ ರೂಪವನ್ನು ಧರಿಸಿದವ. ಸಂಭಕ್ಷಯಿತ್ವಾ ಸಕಲಂ ಜಗತ್ತೇ ಕಾರಣವೀಕೃತೆ ಶೇಷೇ ಶೇಷೇ ತ್ವಮೇವ ಗೋವಿಂದ ಚಿಂತ್ಯಮಾನೋ ಮುಮುಕ್ಷುಭಿಃ. ಸಂಭಕ್ಷಯಿತ್ವಾ ಸಕಲಂ, ಎಲ್ಲವನ್ನು ಕೊನೆಗೆ ಮುಕ್ತಾಯಗೊಳಿಸಿ ಇಡೀ ಜಗತ್ತನ್ನು ಒಂದೇ ನೀರಿನ ಅಡಿಯಲ್ಲಿ ನೆಲೆಸುವಂತೆ ಮಾಡಿ, ತ್ವಮೇವ ನೀನೇ, ಎಲ್ಲದರ ನಿಯಾಮಕನಾದ ನೀನೇ ಶೇಷನಲ್ಲಿ ಮಲಗಿ ಹೇ ಗೋವಿಂದ, ನೀನು ನಿರಂತರವಾಗಿ ಈ ಚರಿತ್ರೆ ಅಂದ್ರೆ ಪಾರಾಗಬೇಕಾದವನು. ನಿನ್ನನ್ನಿಲ್ಲೇ ಕಟ್ಟಾಕ್ತಾರೆ, ಆದರೆ ನೀನು ಅದಕ್ಕೋಸ್ಕರನೇ ಕೆಲವೊಂದು ಸರ್ತಿ ಅವತಾರ ಸಮಾಪ್ತ ಮಾಡಿದಿ ಅಂತ ಗುರುತಿಗೆ ತಂದು ಕೊಡ್ತಾರೆ. ಆದರೆ ಉದ್ದೇಶ ಬೇರೆ ಇರುತ್ತೆ. ಆದ್ರೆ ಇಲ್ಲಿ ತಾನು ಮಾಡುವ ಪ್ರತಿಯೊಂದು ಕಾರ್ಯವನ್ನು ಕೂಡ ಆಯಾ ವ್ಯಕ್ತಿಯ ಪರವಾಗಿ ಏನ್ ಮಾಡ್ತಾನೋ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ವ್ಯವಸ್ಥೆ ಮಾಡುವುದು ಅನ್ನೋದು ಸಹಜವಾದ ಒಂದು ಲಕ್ಷಣ. ಇದು ಪೃಥ್ವಿ ಹೇಳಿದ ಮಾತಾದ್ರಿಂದ ಕೃಷ್ಣಾಮೃತ ಮಹಾರ್ಣವದಲ್ಲಿ ಬಂದ ರೀತಿಯದ್ದೇ ಒಂದು ಮಾತು ಮುಂದೆ ಇದೆ. ಸರಿ, ಅದಕ್ಕಿಂತ ಮುಂಚೆ ಒಂದಿದೆ. ಭವತೋ ಯತ್ಪರಂ ರೂಪಂ ತನ್ನ ಜಾನಾತಿ ಕಶ್ಚನ ಅವತಾರೇಶು ಯದ್ರೂಪಂ ತಜ್ಜಾನಂತಿ ಮನೀಷಿಣ. ಭವತಃ ನಿನ್ನ, ಯತ್ಪರಂ ರೂಪಂ, ಇದು ಪೃಥ್ವಿ ಕೇಳುವ ಶಬ್ದ ಆದ್ರಿಂದಾಗಿ ನಿನ್ನ ಅನುಸಂಧಾನವನ್ನ ಯಾರ್ಯಾರು ಎಷ್ಟೆಷ್ಟು ತಿಳಿದಿದ್ದಾರೋ ಅಷ್ಟಷ್ಟು ಅವ್ರು ಬಿಡುಗಡೆಯ ದಾರಿಯನ್ನು ಹತ್ರ ಹತ್ರ ಸೇರ್ತಾರೆ. ಆದ್ರೆ ಯಾರು ತಿಳಿದಿಲ್ವೋ, ಎಷ್ಟ ತನ್ನ ಜಾನಾತಿ ಕಶ್ಚನ, ತನ್ನ ಬಗ್ಗೆನೂ ಗೊತ್ತಿಲ್ಲ, ಉಳಿದವ್ರ ಬಗ್ಗೆನೂ ಗೊತ್ತಿಲ್ಲ. ಅವತಾರೇಶು ಯದ್ರೂಪಂ ತಜ್ಜಾನಂತಿ ಮನೀಷಿಣಃ. ಆದ್ರೆ ಮನೀಷಿಣಃ ಜ್ಞಾನಿಗಳಾದವರು ಅವತಾರಗಳಲ್ಲಿ ಯಾವ ರೂಪವನ್ನು ತೊಟ್ಟಿದ್ದಾನೋ ಆ ರೂಪವೇ ಇದು ಅಂತ ಇನ್ನು ಕೆಲವರು ಭಾವಿಸುವುದಿದೆ. ಇದು ಆ ರೂಪ, ಆ ಮುಂದಿನ ಮಾತು ಪ್ರಸಿದ್ಧ ಕೇಳಲಿಕ್ಕೆ ಸಿಗುವಂಥದ್ದು. ಅವತಾರಗಳಲ್ಲಿ ಯಾವ ರೂಪ ತೊಟ್ಟಿದ್ದಾನೆ, ಮೂಲದಲ್ಲಿ ಯಾವ ರೂಪದಿಂದ ಇದ್ದಾನೆ, ಇದೆಲ್ಲವನ್ನು ತಿಳಿದವರು ತಿಳಿಯುತ್ತಾರೆ. ತ್ವಾಮಾರಾಧ್ಯ ಪರಂ ಬ್ರಹ್ಮ ಯಾತ ಮುಕ್ತಿಂ ಮುಮುಕ್ಷವ ವಾಸುದೇವ ಮನಾರಾಧ್ಯ ಕೋ ಮೋಕ್ಷಂ ತಮವಾಪ್ನುಯಾತ್. ಇದು ಕೃಷ್ಣಾಮೃತ ಮಹಾರ್ಣವದಲ್ಲಿ ಬಂದ ಮಾತು. ಇಲ್ಲಿದ್ದೇ ತಗೊಂಡಿದ್ದು ಅಂತ ಒಂದು ಕ್ಲೂ. ಎಲ್ಲೂ ಕೂಡ ಸ್ವಂತದ್ದು ತಲೆಯಲ್ಲಿ ಇದ್ದಿದ್ದೆಲ್ಲ ಹಾಕಿದ್ದಿಲ್ವೇ ಇಲ್ಲ. ಬಹಳ ಜನ ಇದೇ ಆಕ್ಷೇಪ. ಇದು ಮತ್ತೆ ಯಾರು ನಮ್ಮವರು ಪ್ರಿಂಟ್ ಮಾಡಿದ್ರಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಎಲ್ಲಾ ಕಡೆಯ ಮ್ಯಾನುಸ್ಕ್ರಿಪ್ಟ್ಗಳಲ್ಲೂ ಇದೇ ತರದ ಪಾಠ ಇರುವುದಾದ್ರಿಂದ ತ್ವಾಂ ನಿನ್ನನ್ನು ಆರಾಧ್ಯ ಆರಾಧಿಸಿ ಪರಂಬ್ರಹ್ಮ ಶ್ರೇಷ್ಠವಾದ ತತ್ವವನ್ನು ಮೋಕ್ಷವಃ ಮುಕ್ತಿಂ ಯಾತಿ, ಮೋಕ್ಷಗಳು ಮುಕ್ತಿಯನ್ನು ಹೊಂದುತ್ತಾರೆ.
ವಾಸುದೇವಂ ಅನಾರಾಧ್ಯ ಕೋ ಮೋಕ್ಷಂ ಸಮವಾಪ್ನುಯಾತ್. ವಾಸುದೇವನನ್ನ ಆಧರಿಸದೆ, ಆಶ್ರಯಿಸದೆ ಯಾರು ಕೂಡ ಈ ಸಂಸಾರದ ತಾಪತ್ರದಿಂದ ಪಾರಾಗಿ ಹೋಗಿ ಆರಾಧ್ಯ ಈ ನದಿಯಲ್ಲಿ ಮುಳುಗಿ ಬರ್ತಾನೋ ಅವನು ಮೋಕ್ಷವನ್ನ ಪಡೀತಾನೆ ಅಂತ ಪ್ರತ್ಯೇಕವಾಗಿ ಹೇಳಲಿಕ್ಕೆ ಸಾಧ್ಯವಾ? ಆ ನದಿಯ ಬಗ್ಗೆಯೋ ಅಥವಾ ಆ ಸರೋವರ ಬಗ್ಗೆಯೋ ಅಥವಾ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೋ ಅಥವಾ ಮೂರ್ತಿಯ ಬಗ್ಗೆ ಅದಕ್ಕೊಂದು ಪ್ರತ್ಯೇಕತೆ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಅದು ಕಾಣಲ್ಲ. ಆದ್ರೆ ಯಾವಾಗ ಅಲ್ಲಿ ಸರಿಯಾದ ವಿಚಾರ ಮಂಡನೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೋ ಅಲ್ಲಿ ಈ ಶ್ಲೋಕವನ್ನು ಧೈರ್ಯವಾಗಿ ಹೇಳ್ತಾ ವಾಸುದೇವಂ ಅನಾರಾಧ್ಯ. ವಾಸುದೇವ ಅಂದ್ರೆ ಏನು? ಎಲ್ಲೆಡೆ ತುಂಬಿದ ಜಾಗ ಅಂತ. ವಾಸುದೇವ ವಸುದೇವೇ ಭವಃ. ನಮ್ಮಲ್ಲಿ ಸಾಧ್ವಿ ಈ ಚಿಂತನೆಯಲ್ಲಿ ಅತ್ಯಂತ ಸಹಜವಾದ ಚಿಂತನೆ ಬರಬೇಕು ಅಂತಂದ್ರೆ, ಅದು ಸಾಧುವಾದ ಆಗಬೇಕು ಅಂತಂದ್ರೆ ಮಧ್ವರ ಮಾತುಗಳಿಗೆ ಶರಣಾಗಬೇಕು. ಆದ್ರಿಂದಾಗಿ ವಾಸುದೇವನನ್ನ ಕರ್ಕೊಂಡು ಹೋಗ್ಲಿಲ್ಲ ಅಥವಾ ವಾಸುದೇವನನ್ನ ಆರಾಧನೆ ಮಾಡ್ಲಿಲ್ಲ ಅನ್ನೋದಕ್ಕೆ ಲಾಭ ನಷ್ಟ ಯಾರಿಗೆ ಅಂದ್ರೆ ಉಪಾಸನೆ ಮಾಡಿದವರಿಗೇನೆ ಮಾಡದವರಿಗೇನೆ ಬೇರೆ ಬೇರೆ ಫಲ. ಮಾಡಿದವನಿಗೆ ಸಿಗುತ್ತೆ, ಮಾಡದವನಿಗೆ ಸಿಗಲ್ಲ. ಮಾಡಿದವನು ಕೂಡ ಆಸ್ತಿಕನಾಗಿ ಏನೇನ್ ಮಾಡ್ತಾನೆ ಅಂತ ಅನ್ನೋದನ್ನ ಹಿಂದೆ ನಾವು ಸ್ವಲ್ಪ ಶಬ್ದಗಳನ್ನ ನೋಡಿದ್ವಿ. ಅವನು ಒಳ್ಳೆ ಕೆಲಸ ಮಾಡುವಾಗ್ಲೂ ಎಲ್ಲರೂ ಹೊಗಳ್ತಾರೆ ಅಂತ ಮಾಡ್ತಾರೆ ಹೊರತು ಎಲ್ರಿಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡುವುದಿಲ್ಲ. ಅದರಿಂದಾಗಿ ಭಗವಂತನ ಆರಾಧನೆಯ ಫಲ ಶಾಶ್ವತ, ಉಳಿದ ದೇವತೆಗಳ ಆರಾಧನೆಯ ಫಲ ಅದು ನೈಮಿತ್ತಿಕವೋ ಅಥವಾ ಇನ್ನೇನೇ ಒಂದು ರೀತಿಯಿಂದ ಆಗಿದ್ರು ಕೂಡ ಎಲ್ಲವೂ ಕೂಡ ಭಗವನ್ಮಯ. ಇದು ಓ ಮೋಕ್ಷಂ ಗಮ. ಇಷ್ಟನ್ನ ಈ ಶ್ಲೋಕದ ಅಭಿಪ್ರಾಯವನ್ನು ನಾವು ನೋಡಿದೆವು. ಇನ್ನು ಮುಂದಿನ ಶ್ಲೋಕದಲ್ಲಿ ಮತ್ತಷ್ಟು ಮೋಕ್ಷಕ್ಕೆ ಸಾಧ್ಯವಾಗುವ ಭಗವಂತನ ಗ್ರಹಿಕೆಯ ಬಗ್ಗೆ ಮಾತಾಡ್ತಾರೆ. ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾ ಮಾನಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.